ಇವತ್ತಿನ ವಿಷಯ ಏನು ಅಂತಂದ್ರೆ, ತಮ್ನೇಲಲ್ಲೇ ಹಾಕಿದ್ದೀನಿ ನಿಮಗೆ. ಎಷ್ಟೋ ಬಾರಿ ತಾಂತ್ರಿಕ ಬಾಧೆಗಳು ಅಥವಾ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಸಂತಾನಕ್ಕೆ ಹಲವಾರು ಸಮಸ್ಯೆಗಳು ಉಂಟಾಗ್ತಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಹಲವಾರು ವೈದ್ಯಕೀಯ ಚಿಕಿತ್ಸೆ ಪಡೆದ್ರೂ ಸಮೇತ ನಮಗೆ ಪರಿಹಾರ ಆಗೇ ಇರೋದಿಲ್ಲ. ಯಾಕೆ ಅಂತಂದ್ರೆ, ನನ್ನ ಹಲವಾರು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ, ಮಾಂತ್ರಿಕ ಬಾಧೆ ಅಂದ್ರೆ ಏನು, ಅದನ್ನ ಯಾವ ರೀತಿ ಮಾಡ್ತಾರೆ, ಜೊತೆಗೆ ಅದಕ್ಕೆ ಎಷ್ಟು ಸಮಯಗಳು ಬೇಕು, ಅಥವಾ ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಂತೇಳಿ ಈ ತರ ಹಲವಾರು ವಿಷಯಗಳನ್ನ ನಾನು ನನ್ನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ವೀಕ್ಷಕರೇ. ಹಾಗೇನೇ ಇಂತಹ ಒಂದು ತಾಂತ್ರಿಕ ಬಾಧೆ ಅಥವಾ ಮಾಂತ್ರಿಕ ಬಾಧೆ ಆದಂತಹ ಸಂದರ್ಭದಲ್ಲಿ ಮಕ್ಕಳಾಗುತ್ತಾ ಅಥವಾ ಕೆಲವೊಂದೊಂದು ಸಂದರ್ಭದಲ್ಲಿ ನಮಗೆ ಮಕ್ಕಳೇ ಆಗಲ್ಲ ಯಾಕೆ ಅಂತ ನಮಗೆ ಒಂದು ಕನ್ಫ್ಯೂಷನ್ಸ್ ಸಮೇತ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ. ಎಷ್ಟೋ ಜನಕ್ಕೆ ನೀವು ನೋಡ್ಬೋದು, ಋತುಚಕ್ರದ ಸಮಸ್ಯೆಗಳು ಅವರಿಗೆ ಇರ್ತದೆ. ಅಂತಹ ಸಂದರ್ಭದಲ್ಲಿ ಆ ಋತುಚಕ್ರದ ಸಮಸ್ಯೆಗಳು ಬರ್ಲಿಕ್ಕೆ ಕಾರಣ ಏನು ಅಂತನೂ ನಾವು ನೋಡ್ಬೇಕಾಗುತ್ತೆ. ಒಂದಾ ವೈದ್ಯಕೀಯವಾಗಿ ಬಂದಿದ್ಯಾ, ಅಥವಾ ಮಾಂತ್ರಿಕ ಬಾಧೆಯಿಂದ ಬಂದಿದ್ಯಾ, ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಯಿಂದ ಬಂದಿದ್ಯಾ, ಅಥವಾ ಇನ್ನೊಬ್ರು ಯಾರೋ ಮಾಂತ್ರಿಕ ಬಾಧೆನ ಮಾಡಿ ನಮಗೆ ಅನ್ಯ ಆತ್ಮಗಳನ್ನು ಕಳಿಸಿ ಅದರ ಜೊತೆಗೆ ನಮ್ಮ ಗರ್ಭವನ್ನು ಕಟ್ಟು ಮಾಡಿದಾರ ಅಥವಾ ಗರ್ಭ ಕಟ್ಟು ಅಂತ ಏನ್ ಹೇಳ್ತಾರೆ ಅದನ್ನು ಮಾಡಿದಾರ ಅಂತ ಹೇಳಿ ನಾವು ನೋಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ, ಯಾವಾಗ ನಮಗೆ ಗರ್ಭಕಟ್ಟುಗಳಾಗುತ್ತೆ ಅಂತಹ ಸಂದರ್ಭದಲ್ಲಿ ಪ್ರತಿ ತಿಂಗಳು ಮುಟ್ಟಾದಂತಹ ಸಂದರ್ಭದಲ್ಲಿ ನಮಗೆ ಸಮಸ್ಯೆಗಳು ಬರುತ್ತೆ. ಹೊಟ್ಟೆ ನೋವು ಬರುವಂಥದ್ದು, ಅಥವಾ ರಕ್ತ ಬಂದು ಕಪ್ಪಾಗಿ ಹೋಗುವಂಥದ್ದು, ಅಥವಾ ತುಂಬಾ ಜಾಸ್ತಿಯಾಗಿ ಹೋಗುವಂಥದ್ದು ನಕಾರಾತ್ಮಕ ಶಕ್ತಿ ಇದ್ದಂತಹ ಸಂದರ್ಭದಲ್ಲಿ, ಅಥವಾ ಕೆಲವರಲ್ಲಿ ನೋಡ್ಬೋದು ತುಂಬಾ ಕೆಟ್ಟ ವಾಸನೆಯಿಂದ ಸಮೇತ ಕೂಡಿರುತ್ತೆ. ಅದರ ಜೊತೆಗೆ ವಿಪರೀತ ಹೊಟ್ಟೆ ನೋವು ಬರುವಂಥದ್ದು, ಅದರ ಜೊತೆಗೆ ಸಣ್ಣ ಸಣ್ಣ ಕಟ್ಟೆಗಳ ರೀತಿಯಲ್ಲಿ ಒಂದು ಹೋಗ್ತಾ ಇರುತ್ತೆ. ಕೆಲವ್ರಿಗೆ ನೀವು ನೋಡ್ಬೋದು DNC ಅಂತ ಮಾಡಿಸ್ಕೊಂಡಿರ್ತಾರೆ, ಆದ್ರೂನು ಅದು ಪರಿಹಾರ ಆಗಿರಲ್ಲ. ಜೊತೆಗೆ IVF IVU ಹೋಗಿರ್ತಾರೆ, ಅದ್ರ ಬಗ್ಗೆನೂ ಮಾತಾಡಿದ್ದೀನಿ, ಆದ್ರೂ ಆಗಿರಲ್ಲ. ಜೊತೆಗೆ ಹಾರ್ಮೋನ್ ಟ್ಯಾಬ್ಲೆಟ್ಸು ಅಥವಾ ಓವ್ಯುಲೇಷನ್ಗೆ ಅಂತೇಳಿ ಟ್ಯಾಬ್ಲೆಟ್ಸ್ ಅನ್ನು ತಗೊಂಡಿರ್ತಾರೆ, ಮಾತ್ರೆಗಳು, ಆದ್ರೂ ಸಮೇತ ಎಷ್ಟೋ ಬಾರಿ ಸಂತಾನಕ್ಕೆ ಅಡೆತಡೆಗಳು ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಕೆಲವೊಮ್ಮೊಮ್ಮೆ ವೈದ್ಯಕೀಯದಲ್ಲಿ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಒಂದು ಭೂತ ವೈದ್ಯರ ಮುಖಾಂತರ ಅಥವಾ ಆಧ್ಯಾತ್ಮದ ರೂಪದಲ್ಲಿ ನಾವು ಚಿಕಿತ್ಸೆಯನ್ನ ಪಡಿಬೇಕಾಗುತ್ತೆ. ಯಾಕೆಂದ್ರೆ ಇಂತಹ ಒಂದು ಗರ್ಭಕಟ್ಟು ಆದಂತಹ ಸಂದರ್ಭದಲ್ಲಿ ನಮಗೆ ಗರ್ಭ ಪ್ರತಿಬಂಧಕ ಅಂತಾನೆ ಮಾಡಿರ್ತಾರೆ. ಅಂತಹ ಗರ್ಭಕಟ್ಟು ಅಥವಾ ಪ್ರತಿಬಂಧಕಗಳು ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ವಿವಾಹ ಆದ್ರೂನು ಸಂತಾನದ ಸಮಸ್ಯೆಗಳು ಇರ್ತವೆ. ಯಾಕೆಂದ್ರೆ ಒಂದೊಂದ್ಸತಿ ಗರ್ಭನೇ ನಿಲ್ಲದೇ ಇಲ್ಲ, ಅಥವಾ ಗರ್ಭ ನಿಂತರೂ ಅಂತ ಮಕ್ಕಳು ಹುಟ್ಟಿ ಸಾಯುವಂಥದ್ದು, ಅಥವಾ ಪದೇ ಪದೇ ಗರ್ಭಪಾತಗಳು ಸಮೇತ ನಮಗೆ ಉಂಟಾಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಹಲವಾರು ವೈದ್ಯರ ಮುಖಾಂತರನೂ ಪರಿಹಾರ ಕೆಲವು ಮಾಡ್ಕೋಬೇಕಾಗುತ್ತೆ, ಕೆಲವು ನಮ್ಮಂಥವರ ಮುಖಾಂತರವೂ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಈಗ ಎಷ್ಟೋ ಬಾರಿ ಎಲ್ಲ ವೈದ್ಯಕೀಯ ಕ್ಷೇತ್ರಗಳೇ ಮುಂದುವರೆದಿರೋದ್ರಿಂದ ಅದನ್ನ ಮಾತ್ರ ನಂಬ್ತಾರೆ. ಯಾಕಂದ್ರೆ ಪ್ರತಿ ತಿಂಗಳು ನಮ್ಗೆ ಇಲ್ಲಿ ತಪ್ಪು ನಾವ್ ಎಲ್ಲಿ ಮಾಡ್ತೀವಿ ಅಂತಂದ್ರೆ, ಪ್ರತಿ ತಿಂಗಳು ಮುಟ್ಟಾದಂತಹ ಸಂದರ್ಭದಲ್ಲಿ ಮುಂಚೆ ಎಲ್ಲ ಬಟ್ಟೆ ಉಪಯೋಗಿಸ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ ಪ್ರತಿಯೊಬ್ರು ಪ್ಯಾಡನ್ನ ಬಳಸ್ತಾರೆ. ಪ್ಯಾಡನ್ನ ಬಳಸ್ಬಿಟ್ಟು ಅದನ್ನ ಹಾಗೆ ಬಿಸಾಡ್ಬಿಡ್ತಾರೆ. ಅಥವಾ ಡಸ್ಟ್ಬಿನ್, ನೀವು ಹೋಗ್ಬೋದು, ಹೋಟ್ಲ್ ಆಗಿರ್ಬೋದು, ಮಾಲ್ ಆಗಿರ್ಬೋದು, ಮದುವೆ ಮನೆ, ಎಲ್ಲ ಕಡೆ ಇದೇ ತರ ಕಾಲೇಜ್. ಯಾಕಂದ್ರೆ ಅವರವರ ಒಂದು ಯಾಂತ್ರಿಕ ಬದುಕಿನಲ್ಲಿ ಆ ತರ ಮಾಡ್ತಾರೆ. ಮುಂಚೆ ಎಲ್ಲ ಬಟ್ಟೆ ಯೂಸ್ ಮಾಡಿ ಅದನ್ನ ಉಪಯೋಗಿಸಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ಹಾಕೊಳ್ಳೋರು, ಜೊತೆಗೆ ಬಿಸಿನೀರು ಉಪಯೋಗಿಸ್ತಿದ್ರು. ಆದ್ರೆ ಇವತ್ತಿನ ದಿನ ಎಲ್ಲರೂ ಪ್ಯಾಡ್ ಉಪಯೋಗಿಸ್ತಾ ಇದ್ರು. ನಿಜ ಹೇಳ್ಬೇಕು ಅಂದ್ರೆ ಆ ಪ್ಯಾಡು ತುಂಬಾ ಏನು ವೈಜ್ಞಾನಿಕವಾಗಿ ಕ್ಯಾನ್ಸರ್ ರಿಲೇಟೆಡ್ ಹೇಗೆ ಪ್ರಾಬ್ಲಮ್ ಕೊಡುತ್ತೋ ಅದೇ ತರ ನಮ್ಮ ರಕ್ತದ ಒಂದು ಕಣಗಳು ಅಥವಾ ನಮ್ಮ ರಕ್ತದ ಸೆಲ್ಸ್ ಅಂತ ಏನಿದೆ ಅದು ದೇಹದಿಂದ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಈ ತರ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಯನ್ನ ಅಟ್ರಾಕ್ಟ್ ಮಾಡುತ್ತೆ. ನೀವು ನೋಡಿ, ಒಂಚೂರು ಕೈ ಕುಯ್ದೋಗ್ ತಕ್ಷಣ ಅದರಿಂದ ಒಂದು ಆಕ್ಸಿಡೆಂಟ್ಸು ಅಥವಾ ಏನೋ ಒಂದು ಗಾಯಗಳಾದಾಗ ಒಂದು 8-10 ತೊಟ್ಟು ಬಿದ್ದಂತಹ ಸಂದರ್ಭದಲ್ಲಿ ಎಷ್ಟು ಒಂಥರ ಉಸಿರುವಂತಹ ಪ್ಯಾಡುಗಳನ್ನ ಸಮೇತ ನಾವು ಬಿಸಾಡೋದು ಮೊದಲನೇ ತಪ್ಪು. ಯಾಕೆ ಅಂದ್ರೆ ಎಷ್ಟೋ ಕೆಲವರ ಆರೋಗ್ಯ ಸರಿ ಇದ್ರು ಇಂತಹ ಒಂದು ರಕ್ತದ ವಾಸನೆಯಿಂದ ನಕಾರಾತ್ಮಕ ಶಕ್ತಿಗಳು ನಮ್ಮನ್ನ ಹುಡುಕಿಕೊಂಡು ನಮ್ಮ ದೈಹಿಕವಾಗಿ ಅಥವಾ ನಮ್ಮ ಗುಪ್ತಾಂಗದ ಮುಖಾಂತರನೇ ಅದು ನಮ್ಮ ದೇಹವನ್ನ ಸೇರುತ್ತೆ. ಆದ್ರೆ ಕೆಲವರು ಸೇರ್ಸದೆ ಬೇರೆ, ಕೆಲವು ಮನೆಗೆ ಕಳಿಸಿರೋದೇ ಬೇರೆ, ಅಥವಾ ತಾನಾಗಿ ಕೆಲವು ಬಂದು ಸೇರುವಂಥದ್ದು ಬೇರೆ. ಹಾಗಾಗಿ ಪ್ರತಿಯೊಂದು ಹೆಣ್ಮಕ್ಳು ಪ್ಯಾಡನ್ನ ಉಪಯೋಗಿಸಿದ ನಂತರ ಅದನ್ನ ಚೆನ್ನಾಗಿ ನೀವೇನ್ ಮಾಡ್ಬೇಕು, ನೀರ್ ಹಾಕಿ ತೊಳೆದು ಆ ಬ್ಲಡ್ ಸ್ಟ್ರೈನ್ ಎಲ್ಲ ಹೋಗೋ ತನಕ ಇಡ್ಬೇಕು. ಆ ನಂತರದಲ್ಲಿ ಅದನ್ನ ಬಿಸಾಡ್ಬೇಕು. ಬಟ್ ಆದ್ರೂ ಅದರಲ್ಲಿ ನಮ್ಮ ರಕ್ತದ ಅಂಶದ ವಾಸನೆಗಳಿರುತ್ತೆ. ಮೊದಲಾಗಿ ಇದು ಅತ್ಯಂತ ತುಂಬಾ ಒಂದು ವಿಷಕಾರಿ, ಜೊತೆಗೆ ತುಂಬಾ ಕೆಟ್ಟದಾದಂತ ಒಂದು ಪದ್ಧತಿ ಅಂತ ಹೇಳ್ತೀನಿ. ಯಾಕಂದ್ರೆ ಇದರಿಂದನೇ ನಮಗೆ ಎಷ್ಟೋ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹವನ್ನ ಪ್ರವೇಶಿಸಕ್ಕೆ ತುಂಬಾ ಹತ್ರ ಆಗುತ್ತೆ. ಯಾಕಂದ್ರೆ ಅಂತಹ ನಕಾರಾತ್ಮಕ ಶಕ್ತಿಗೆ ಗುಪ್ತಾಂಗದಿಂದ ಬರುವಂತಹ ರಕ್ತದ ಒಂದು ವಾಸನೆ ಅದಕ್ಕೆ ಕೆಲವು ಶಕ್ತಿಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಎಷ್ಟೋ ಬಾರಿ ಅದು ನಮ್ಮ ದೇಹವನ್ನ ಈಸಿಯಾಗಿ ಸೇರುತ್ತೆ. ಹಾಗೆ ಯಾವಾಗ ನಮ್ಮ ರಕ್ತದ ಒಂದು ಅಂಶ ಬೇರೆಯವರ ಹತ್ರ ಸಿಕ್ಕಿದಾಗ ಅಥವಾ ಇಂಥ ಪ್ಯಾಡುಗಳು ಕೆಲವರ ಕೈಗೆ ಅಥವಾ ಸಿಕ್ಕಿದಂತಹ ಸಂದರ್ಭದಲ್ಲಿ ಅದರಿಂದ ಸಮೇತ ನಮಗೆ ಮಾಂತ್ರಿಕ ಬಾಧೆಗಳು ಜೊತೆಗೆ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹಕ್ಕೆ ಬರ್ಲಿಕ್ಕೆ ಅತ್ಯಂತ ಒಂದು ಸುಲಭವಾಗುತ್ತೆ. ಹಾಗಾಗಿ ನಾವು ಯಾವಾಗ್ಲೂ ಅಷ್ಟೇನೇನೆ ಆ ಥರ ಇದ್ದಂಥ ಸಂದರ್ಭದಲ್ಲಿ ತುಂಬಾ ಒಂದು ಒಳ್ಳೆಯ ಸೂಕ್ತವಾಗಿರುವಂಥ ವಿಧಿವಿಧಾನಗಳನ್ನು ಉಪಯೋಗಿಸ್ಬೇಕು. ಇಲ್ಲಾಂದ್ರೆ ಪ್ಯಾಡನ್ನ ತುಂಬಾ ಸ್ಕ್ವೀಸ್ ಮಾಡಿ ಎಲ್ಲ ಆದ ನಂತರ ನಾವು ಎಲ್ಲಾದ್ರೂ ತಗೊಂಡು ಅದನ್ನ ಚೆನ್ನಾಗಿ ಸುಡಬೇಕು. ಸುಟ್ಟ ನಂತರ ಅದು ಆಶ್ ಆಗುತ್ತೆ, ಅಂದ್ರೆ ಬೂದಿ ಆಗುತ್ತೆ, ಅದರಿಂದ ಯಾವುದೇ ಸಮಸ್ಯೆಗಳು ಆಗಲ್ಲ. ಆದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಹಾಗೆ ನೇರವಾಗಿ ಬಿಸಾಡ್ಬಿಡ್ತೀವಿ. ಹಾಗೇನೇನೆ ಅದರಿಂದ ಸಮಸ್ಯೆಗಳು ಉಂಟಾಗುತ್ತೆ. ಜೊತೆಗೆ ಇದರಿಂದ ಗಂಡ ಹೆಂಡತಿಯರ ಇಬ್ಬರ ಮಧ್ಯದಲ್ಲೂ ಅನಾರೋಗ್ಯ ಉಂಟಾಗುತ್ತೆ, ಜೊತೆಗೆ ಸಮಸ್ಯೆಗಳು ಉಂಟಾಗುತ್ತೆ. ಇನ್ನು ಜೊತೆಗೆ ಹೇಳೋದಾದ್ರೆ ಎಷ್ಟೋ ಬಾರಿ ನಮಗೆ ಅಂತಹ ಸಂದರ್ಭದಲ್ಲಿ ಆಧ್ಯಾತ್ಮಿಕವಾಗಿ ದೈವ ಪೂಜೆಗಳು ಮಾಡ್ತಿದ್ರು ಸಮೇತ ನಮಗೆ ಕೆಲವೆಲ್ಲ ಸಂದರ್ಭದಲ್ಲಿ ಗರ್ಭಕಟ್ಟು ಆದಂತಹ ಸಂದರ್ಭದಲ್ಲಿ ಅಥವಾ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳು ಇದ್ದಂತಹ ಸಂದರ್ಭದಲ್ಲೂ ಸಮೇತ ಗಂಡಸಿನ ವೃಷಣ ಅಥವಾ ವೀರ್ಯಾಣುಗಳು ಏನಿದೆ ಆರೋಗ್ಯಪೂರ್ಣವಾಗಿನೇ ಇರಲ್ಲ. ಅಂದ್ರೆ ಸ್ಪರ್ಮ್ಸ್ ಅಂತ ನಾವೇನ್ ಹೇಳ್ತೀವಿ ಅಥವಾ ಸೆಮೆನ್ಸ್ ಅಂತ ಏನ್ ಹೇಳ್ತೀವಿ ಅದು ಸಮೇತ, ಯಾಕಂದ್ರೆ ಈ ಒಂದು ಹೆಣ್ಣಿಗೆ ಈ ತರ ಸಮಸ್ಯೆ ಇದ್ದಾಗ ಅಂತಹ ಗಂಡನ್ನು ಸೇರಿದಂತಹ ಸಂದರ್ಭದಲ್ಲಿ ಅವರಿಗೆ ಸಮೇತ ಆ ಎನರ್ಜಿಯ ಎಫೆಕ್ಟು ಅದು ತಾಗುತ್ತೆ. ಹಾಗಾಗಿ ಅವರಿಗೂ ಸಮೇತ ಮೈಕೈ ನೋವು ಬರೋದು, ಸುಸ್ತಾಗೋದು, ಬೆನ್ ಭಾರ ಆಗೋದು, ಸುಸ್ತಾಗೋದು ಅಥವಾ ಸೆಕ್ಷುವಲಿ ಇಂಟ್ರೆಸ್ಟೇ ಇಲ್ಲದೆ ಇರೋದು ಈ ತರ ಎಲ್ಲ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಆರೋಗ್ಯ ವಿಪರೀತ ಹದಗೆಡ್ತತೆ ಹೋಗ್ತಾ ಹೋಗ್ತಾ. ಜೊತೆಗೆ ಸ್ತ್ರೀಯರ ಅಂಡಾಣುವಿನ ಆರೋಗ್ಯ ಪೂರ್ಣವಾಗಿದ್ರು ಕೆಲವೊಮ್ಮೊಮ್ಮೆ ಗರ್ಭಕೋಶದಲ್ಲಿ ಯಾವುದೇ ಸಮಸ್ಯೆ ಇದೆಯಾ ಇಲ್ವಾ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಕೆಲವೊಬ್ಬರವರಿಗೆ ನೀವು ನೋಡ್ಬೋದು ಗರ್ಭಕೋಶದ ಯಾವ ಸಮಸ್ಯೆ ಇಲ್ಲ, ಅಂಡಾಣುವಿನ ಯಾವುದೇ ಸಮಸ್ಯೆ ಇಲ್ಲದೆ ಇದ್ದರೂ ಸಮೇತ ಇವರಿಗೆ ಆರೋಗ್ಯವಾಗಿದ್ರೂ ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿದ್ರೂ ಅವರಿಗೆ ಕೆಲವರಿಗೆ ಏನಾಗುತ್ತೆ ಅಂದ್ರೆ ನಾವು ಹೇಳ್ತೀವಿ ಟೆಸ್ಟ್ ಅಂದ್ರೆ ಟ್ಯೂಬ್ಸ್ ಅಂತ, ಫೆಲೋಪಿಯನ್ ಟ್ಯೂಬ್ಸ್ ಅಂತ ನಾವು ಹೇಳ್ತೀವಿ. ಆ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು ಅಂತಹ ನಕಾರಾತ್ಮಕ ಶಕ್ತಿ ಕೂತಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಹೊಟ್ಟೆ ನೋವು ಬರುವಂಥದ್ದು ಅಥವಾ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಥವಾ ಗರ್ಭ ನಿಂತ್ರು ಹೋಗಿ ಅದರೊಳಗಡೆಗೆ ಕೂತ್ಕೊಂಡು ಆ ಗರ್ಭನಾಳ ಅಂತ ಏನ್ ಹೇಳ್ತೀವೋ ಅದನ್ನ ತೆಗಿತಾರೆ. ಇದರಿಂದ ಹಲವಾರು ಸಮಸ್ಯೆಗಳು ಸಮೇತ ಇಂತಹ ನಕಾರಾತ್ಮಕ ಶಕ್ತಿಗಳಿಂದ ಉಂಟಾಗುತ್ತೆ. ಹಾಗೇನೇನೆ ನಾವು ಇಂತಹ ಸಂದರ್ಭದಲ್ಲಿ ಕೊನೆಗೆ ಬಲಗಡೆ ಟ್ಯೂಬು ಎಡಗಡೆ ಟ್ಯೂಬು ಎರಡೂ ತೆಗೆದು ಆ ನಂತರದಲ್ಲಿ ಬರೀ ಗರ್ಭಕೋಶ ಉಳ್ಕೊಳ್ಳುತ್ತೆ. ಆಗ ಸಂತಾನ ಆಗ್ಲಿಲ್ಲ ಅಂತೇಳಿ ಹಲವಾರು ಸಮಸ್ಯೆಗಳು ಉಂಟಾಗುತ್ತೆ. ಜೊತೆಗೆ ಆಗ ಅವರು ಬಂಜೆ ಅಂತಾನು ಹೇಳಿಸ್ಕೊಂಡು ಎಷ್ಟೋ ಜನ ಅಳುವಂಥದ್ದು ಅಥವಾ IVF ಹೋದಂಥವ್ರು ಅಳುವಂಥದ್ದು ನೀವು ನೋಡಿರ್ತೀರಿ. ಹಾಗಾಗಿ ಪದೇ ಪದೇ ನಮಗೆ ಗರ್ಭದ ಸಮಸ್ಯೆಗಳು, ಅದೇ ಪದೇ ಪದೇ ಮುಟ್ಟಿನ ಸಮಸ್ಯೆಗಳು, ಪದೇ ಪದೇ ಋತುಸ್ರಾವಗಳಲ್ಲಿ ನಮಗೆ ನೋವು ಬರ್ತಾ ಇದ್ದು ವೈದ್ಯಕೀಯದಲ್ಲೂ ಆಗದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮಂಥ ಭೂತ ವೈದ್ಯರು ಅಥವಾ ಆಧ್ಯಾತ್ಮಿಕರ ಚಿಂತಕರ ಮೊರೆ ಹೋಗ್ಲೇಬೇಕು ಅಂತೀವಿ. ಹಾಗೆ ಪದೇ ಪದೇ ಈ ತರ ಮುಟ್ಟು ನೋವು ಬರುವಂಥದ್ದು, ಹೊಟ್ಟೆ ನೋವು ಬರುವಂಥದ್ದು ಅಥವಾ ಮಕ್ಕಳ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಒಬ್ಬರ ನಡುವೆ ಒಬ್ಬರಿಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಆ ಎರಡೂ ಮನೆಗಳಲ್ಲಿ ಪ್ರೀತಿ ಬಾಂಧವ್ಯಗಳು ಕಮ್ಮಿ ಆಗುತ್ತೆ, ಇವರಿಬ್ಬರ ಮಧ್ಯೆ ಪ್ರೀತಿನೂ ಕಮ್ಮಿ ಆಗುತ್ತೆ, ಸಣ್ಣ ಪುಟ್ಟ ವಿಚಾರಗಳಿಗೆ ಕಿತ್ತಾಟ ಶುರುವಾಗುತ್ತೆ. ಜೊತೆಗೆ ಎಷ್ಟೋ ಬಾರಿ ಇಂತಹ ಕಿತ್ತಾಟ ನಿಂತ್ರು ಜೊತೆ ಸೇರ್ಬೇಕು ಅಂದ್ರು ಇಬ್ಬರಿಗೂ ಮನಸ್ಸಿರಲ್ಲ. ಜೊತೆಗೆ ಜೊತೆ ಸೇರಿದ್ರು ಕೆಲವೊಮ್ಮೊಮ್ಮೆ ಗರ್ಭ ಆದ್ರೂ ಗರ್ಭಪಾತಗಳು ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನೋಡ್ಬೇಕಾಗುತ್ತೆ. ಈ ತರ ದೈಹಿಕವಾಗಿ ಕೆಲವರಿಗೆ ಸಮಸ್ಯೆಗಳಾಗುತ್ತೆ. ಇದನ್ನೇ ಮಾನಸಿಕವಾಗಿ ಯೋಚನೆ ಮಾಡಿದಾಗ ಶುಗರು, BP ಅಥವಾ ಮೆಂಟಲಿ ಒಂಥರ ಡಿಸ್ಟರ್ಬ್ ಆಗೋದು, ತುಂಬಾ ನಿದ್ದೆ ಬರದೇ ಇರುವಂಥದ್ದು, ಮಾನಸಿಕ ಒತ್ತಡಕ್ಕೆ ಒಳಗಾಗುವಂಥದ್ದು ಇವೆಲ್ಲ ಆಗುತ್ತೆ. ಅದ್ರ ಜೊತೆಗೆ ಅಯ್ಯೋ ನನಗೆ ಯಾಕೆ ಈ ತರ ಆಯ್ತು ಅಂತೇಳಿ ನಾವು ಇನ್ನೊಬ್ಬರಿಗೆ ಶಾಪ ಹಾಕೋ ಬದಲು ನನ್ನ ಕರ್ಮ ಏನು, ನನಗೆ ಯಾಕೆ ಈ ತರ ಆಗ್ತಾ ಇದೆ, ನಾನು ಇಂತಹ ಸಮಸ್ಯೆನ ಯಾಕೆ ಹೊತ್ತು ತಂದಿದ್ದೀನಿ, ಅಥವಾ ನನ್ನ ಅಕ್ಕನಿಗಿಲ್ಲ, ನನ್ನ ಅಕ್ಕನ ಮಕ್ಕಳಿಗಿಲ್ಲ, ಅಥವಾ ನಮ್ಮ ತಂಗಿಗಿಲ್ಲ, ಈ ತರ ನಮ್ಮ ದೊಡ್ಡಕ್ಕನಿಗಿಲ್ಲ, ಇದೆಲ್ಲ ಯೋಚನೆ ಕೆಲವ್ರ ಮನೇಲಿ ಒಬ್ರೊಬ್ರಿಗೆ ಮಾತ್ರ ಇರುತ್ತೆ, ಕೆಲವರಿಗೆ ಮನೆತನಕೆನೆ ಬಂದಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನೋಡ್ಬೇಕಾಗುತ್ತೆ. ಜೊತೆಗೆ ಯಾವ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆಗಳೇ ಇದ್ರೂ ಸಮೇತ ಧೈರ್ಯಗೆಡದೆ ಸರಿಯಾದ ರೀತಿಯಲ್ಲಿ ನೀವು ಅನ್ಯಾಯವನ್ನು ನಿಮಗೆ ನೀವು ಮಾಡಿಕೊಳ್ಳುವಂತೆ ಹೇಳುವಂತಹ ಪರಿಹಾರಗಳನ್ನ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಭಯಪಡದೆ ಸಂತಾನದ ಭಾಗ್ಯವು ಸಮೇತ ಉಂಟಾಗುತ್ತೆ. ಹಾಗೇನೇನೆ ಸಂತಾನ ಪ್ರಾಪ್ತಿಯನ್ನು ಮಾಡಿಕೊಂಡು ನೀವು ದೇಶಕ್ಕೆ ಜೊತೆಗೆ ಮೊದಲು ನಮ್ಮ ಕುಟುಂಬಕ್ಕೆ, ಆನಂತರ ನಾವು ದೇಶಕ್ಕೆ ಸತ್ಪ್ರಜೆಯನ್ನ ಕೊಡ್ಬೇಕಾಗುತ್ತೆ. ಕೆಲವ್ರನ್ನ ನೀವು ನೋಡ್ಬೋದು, ಎಷ್ಟೋ ಬಾರಿ ಪರಿಹಾರ ಆದ ನಂತರ ಅಯ್ಯೋ ಬೇಡಪ್ಪ ಸಾಕಪ್ಪ ಈಗಲೇ ಅನುಭವಿಸ್ಬಿಟ್ಟಿದೀವಿ, ಇನ್ಯಾಕೆ ನಾವು ಖರ್ಚು ಮಾಡ್ಕೊಂಡು ಮಕ್ಕಳು ಮಾಡ್ಕೊಂಡು ಅದನ್ನ ಸಾಕ್ಬೇಕು ಅಂತ ಪ್ರತಿಯೊಬ್ರು ಆ ತರ ಯೋಚನೆ ಮಾಡಿದ್ರೆ, ಅಥವಾ ನಮ್ಮ ತಂದೆ ತಾಯಿಂದಿರು ನೀವು ಕೆಲವರ ತಂದೆ ತಾಯಿಂದಿರು ಆ ತರ ಯೋಚನೆ ಮಾಡಿದ್ರೆ ನಾನಾಗ್ಲಿ ನೀವಾಗ್ಲಿ ಈ ಜಗತ್ತಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಹಾಗೆ ನಾನ್ ಹೇಳೋದೇನು ಅಂದ್ರೆ ಸಂತಾನದ ಯಾಕೆ ಅಂತಂದ್ರೆ ಇಂತಹ ಒಂದು ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ನಾವು ಯಾವಾಗ ದೈವದ ಮೊರೆ ಹೋಗ್ತೀವಿ ಆಗ ನಮಗೆ ಆಧ್ಯಾತ್ಮದ ಚಿಂತನೆಗಳು ಜಾಸ್ತಿ ಆಗುತ್ತೆ. ಜೊತೆಗೆ ಆ ಆಧ್ಯಾತ್ಮದ ಚಿಂತನೆ ಜೊತೆಗೆ ನಮ್ಮ ಪ್ರಾರಬ್ಧ ಕರ್ಮಗಳು ಏನಿದೆ ಆ ಪ್ರಾರಬ್ಧ ಕರ್ಮಗಳು ದಹಿಸ್ಲಿಕ್ಕೆ ಅಥವಾ ನಿಧಾನವಾಗಿ ಆ ಕರ್ಮಗಳು ಸುಡುವುದಕ್ಕೆ ಒಂದು ಆರಂಭ ಆಗುತ್ತೆ. ಯಾವಾಗ ನಾವು ದೈವದ ಮುಖಾಂತರ ಮೊರೆ ಹೋಗ್ತೀವಿ ಅಂತಹ ಸಂದರ್ಭದಲ್ಲಿ ನಮ್ಮ ಕುಲದೇವರು, ಮನೆ ದೇವರು, ಇಷ್ಟ ದೇವರು, ಗ್ರಾಮ ದೇವರು ಏನಿದೆ ಅವರು ನಮಗೆ ವಿಶೇಷವಾದ ವಿಶಿಷ್ಟವಾದಂತಹ ಸಮಾಜಕ್ಕೆ, ಪ್ರಪಂಚಕ್ಕೆ ಒಂದು ಅದ್ಭುತವಾದಂತಹ ಉಡುಗೊರೆಯನ್ನು ಕೊಡುವಂತಹ ಸಂತಾನವನ್ನೇ ಕರುಣಿಸ್ತಾರೆ. ಎಷ್ಟೋ ಬಾರಿ ನೀವು ನೋಡಿರ್ಬೋದು ಹಲವಾರು ಕಥೆಗಳಲ್ಲಿ, ಅಥವಾ ಎಷ್ಟೋ ಜನ 20 ವರ್ಷ 15 ವರ್ಷ ಮಕ್ಕಳು ಇಲ್ಲದೆ ಇದ್ದಂಥವ್ರು ಕೊನೆಯಲ್ಲಿ ಎಷ್ಟೋ ಬೇಡಿ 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 ಯಾವುದೋ ರೂಪದಲ್ಲಿ ಸಂತಾನ ಆಗ ಅವ್ರು ಹೇಳ್ತಾರೆ, ಇಂಥ ದೇವರ ಹತ್ರ ಇಂಥ ಹರಕೆ ಹೊತ್ಕೊಂಡೆ ಹೀಗೆ ಅಂದ್ರೆ ನಮಗೆ ನಮ್ಮ ಕರ್ಮಗಳನ್ನ ದಹಿಸ್ಲಿಕ್ಕೆ ಒಂದು ದಾರಿ ಅಂತ ಹೇಳ್ತೀವಿ. ಯಾಕಂದ್ರೆ ಇವೆಲ್ಲನೂ ಆಗ್ಬೇಕು ಅಂದ್ರೆ ನಮ್ಮ ಪೂರ್ವಜನ್ಮದ ಕರ್ಮನೂ ಇರುತ್ತೆ. ಯಾವಾಗ ನಮಗೆ ಗರ್ಭಕಟ್ಟುಗಳಾಗಿದೆ ಅಂತಹ ಸಂದರ್ಭದಲ್ಲಿ ತಿಳಿದಾಗ ಅಥವಾ ಯಾರೋ ಇನ್ನೊಬ್ರು ತಿಳಿಸಿದಂತಹ ಸಂದರ್ಭದಲ್ಲಿ ಗರ್ಭಕಟ್ಟು ಅಥವಾ ಗರ್ಭಪಾತ ಅಥವಾ ಸಂತಾನದ ಸಮಸ್ಯೆ ಅಥವಾ ಹುಟ್ಟುವಂತಹ ಮಕ್ಕಳು ವಿಚಿತ್ರವಾಗಿ ಹುಟ್ಟೋದು ಇವೆಲ್ಲವೂ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ದೇವರ ಆಶೀರ್ವಾದ, ವೈದ್ಯರ ಆಶೀರ್ವಾದ ಜೊತೆಗೆ ನಮ್ಮಂತಹ ಹಲವಾರು ಒಂದು ಏನು ಭೂತ ವೈದ್ಯರ ಮುಖಾಂತರ ಪರಿಹಾರಗಳನ್ನ ಮಾಡಿಕೊಂಡು ಹೋದಾಗ ಖಂಡಿತವಾಗ್ಲೂ ಸಂತಾನದ ಸಮಸ್ಯೆ ನಿವಾರಣೆ ಆಗಿ ಸತ್ಪ್ರಜೆ ಆಗಿರುವಂತಹ ಮಕ್ಕಳು ಹುಟ್ಟುತ್ತಾರೆ. ಜೊತೆಗೆ ಕೆಲವರಿಗೆ ನೋಡ್ಬೇಕು, ಇಂತಹ ಸಮಸ್ಯೆ ಇದ್ದವರಿಗೆ ಶುಗರ್ ಇರೋದು, BP ಇರೋದು, ಜೊತೆಗೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಬ್ಲೀಡಿಂಗ್ ಆಗಿ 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 ಹೋಗಿ ಗರ್ಭಕೋಶವನ್ನೇ ತೆಗೆಸ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಅದೇನ್ ಮಾಡುತ್ತೆ, ಆ ನೆಗೆಟಿವ್ ಎನರ್ಜಿ ಇನ್ನೊಂದು ಕಡೆಗೆ ಶಿಫ್ಟ್ ಆಗಿ ಕೂತ್ಕೊಳ್ಳುತ್ತೆ. ಆಗ ನಮಗೆ ಹೇಗೆ ಮೂಲಾಧಾರ ಚಕ್ರ ಕೆಟ್ಟಿರುತ್ತೆ, ಅದೇ ತರ ನಮಗೆ ಸ್ವಾಧಿಷ್ಠಾನ ಚಕ್ರವು ಸಮೇತ ನಮಗೆ ಕೆಟ್ಟೋಗುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಹರಿಯುವಂತಹ ಜಲತತ್ವ, ಯಾಕಂದ್ರೆ ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದು ನಾವು ಜಲತತ್ವದೊಂದು ಆಧಿಪತ್ಯವನ್ನ ಕೊಟ್ಟಿದ್ದೀವಿ. ಅಂತಹ ಸಂದರ್ಭದಲ್ಲಿ ನಮಗೆ ಆ ಒಂದು ನೀರಿನ ಅಂಶದ ಅಥವಾ ಚಂದ್ರನ ರಿಲೇಟೆಡ್ ಅಂದ್ರೆ ನೀರಿಗೆ ಕಾಯಕ ಅಂದ್ರೆ ಒಂದು ಕಾರಕನಾಗಿರ್ತಾನೆ. ಯಾಕಂದ್ರೆ ಪ್ರತಿ ತಿಂಗಳು ನಮಗೆ ಮುಟ್ಟಿಗೆ ಕಾರಕ ಚಂದ್ರ ಮತ್ತೆ ಕುಜ ಕಾರಣನಾಗ್ತಾನೆ. ಆಗ ನಮ್ಮ ಚಕ್ರಕ್ಕೆ ಸಂಬಂಧಪಟ್ಟಂತಹ ಅಂಗಗಳು ಅಂದಾಗ ಜನನೇಂದ್ರಿಯಗಳು, ಜೊತೆಗೆ ಮೂತ್ರಕೋಶ ಅಥವಾ ಮೂತ್ರಪಿಂಡ ಅಥವಾ ಅಂಡಾಶಯ, ಆ ಗರ್ಭಕೋಶ ಇವೆಲ್ಲವೂ ದೋಷಪೂರಿತವಾಗಿದ್ದಾಗ ನಮಗೆ ಒಂದು ನಪುಂಸಕತ್ವ ಬರುತ್ತೆ. ಅದು ಗಂಡಲಿ ಅಂತನೂ ಆಗುತ್ತೆ, ಹೆಣ್ಣಲ್ಲಿ ಅಂತನೂ ಆಗುತ್ತೆ. ಯಾಕಂದ್ರೆ ಹುಟ್ಟುವಾಗ ನಮಗೆ ಚೆನ್ನಾಗಿ ಹುಟ್ಟಿರ್ತೀವಿ, ಆ ನಂತರದಲ್ಲೇ ನಮಗೆ ಸಮಸ್ಯೆಗಳು ಬರುವಂಥದ್ದು. ಯಾಕಂದ್ರೆ ಯಾವಾಗ ನಾವು ಬೆಳೆದು ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ಹೋಗ್ತೀವಿ, ಅಂತಹ ಸಂದರ್ಭದಲ್ಲಿ ನಮಗೆ ಇಂತಹ ಹಲವಾರು ಸಮಸ್ಯೆಗಳು ಬರುತ್ತೆ. ಯಾಕಂದ್ರೆ ಯಾವ ವಯಸ್ಸಿಗೆ ಯಾವ ಸಂದರ್ಭದಲ್ಲಿ ನಮ್ಮ ಕರ್ಮಗಳು ಬರೋಕೆ ಶುರುವಾಗುತ್ತೋ, ಅಂದ್ರೆ ನಮ್ಮ ಕರ್ಮ ಓಪನ್ ಆಗುತ್ತೋ ಅಂತಹ ಸಂದರ್ಭದಲ್ಲಿ ನಮಗೆ ಇವೆಲ್ಲವೂ ಸಮಸ್ಯೆಗಳು ಉಂಟಾಗುತ್ತೆ. ಇವೆಲ್ಲವೂ ಎಲ್ಲಿರುತ್ತೆ ಅಂದ್ರೆ ನಮ್ಮ ಸಪ್ತಚಕ್ರಗಳಲ್ಲೇ ಅಲೈನ್ಮೆಂಟ್ ಆಗಿರುತ್ತೆ. ಹಾಗಾಗಿ ನಾವೆಲ್ಲರೂ ಅಂದ್ರೆ ಇಂತಹ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನಾವು ಪ್ರತಿಯೊಂದಕ್ಕೂ ಸರಿಯಾದ ಮಾಹಿತಿಯನ್ನ ಪಡೆದು ಸರಿಯಾದವ್ರಿಗೆ, ಅಂದ್ರೆ ಜಾತಕ ಇದ್ರೆ ಜಾತಕ ಅಥವಾ ಪ್ರಶ್ನಾಶಾಸ್ತ್ರ ಅಥವಾ ಯಾವುದೇ ರೀತಿಯಲ್ಲಿ, ಯಾಕಂದ್ರೆ ಒಬ್ರೊಬ್ಬರ ವಿದ್ಯೆ ಒಂದೊಂದು ತರ ಇದೆ. ಅಂತಹ ಸಂದರ್ಭದಲ್ಲಿ ಇಂತಹ ಒಂದು ಪರಿಹಾರವನ್ನ ಮಾಡಿಕೊಂಡು ಆ ನಂತರದಲ್ಲಿ ನಿಮ್ಮ ಕುಲದೇವರು, ಮನೆ ದೇವರು, ಇಷ್ಟ ದೇವರ ಮುಖಾಂತರ ನೀವು ಗರ್ಭಕಟ್ಟುಗಳಾಗಿರ್ಬೋದು ಅಥವಾ ಸಂತಾನದ ಸಮಸ್ಯೆ ಇದ್ರೆ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀರಿ. ಹಾಗೇನೇನೆ ಎಷ್ಟೋ ಜನಕ್ಕೆ ಭಯ ಇರುತ್ತೆ, ಭಯ ಪಡಬೇಡಿ, ಗರ್ಭಕೋಶವನ್ನ ಕಿತ್ತಾಕ್ಸಕ್ ಹೋಗ್ಬೇಡಿ. ಹೆಣ್ಣು ಮಕ್ಕಳು ಇದನ್ನ ನೋಡ್ಬೇಕಾಗುತ್ತೆ. ಗರ್ಭಕೋಶ ಕಿತ್ತಾಕ್ಸಕ್ಕೆ 50,000 1 ಲಕ್ಷ ಆಗ್ಬೋದಿಲ್ಲ ಅಂತಲ್ಲ, ಆದ್ರೆ ಅದರಿಂದ ಆಗುವಂತಹ ಸೈಡ್ ಎಫೆಕ್ಟ್ ಲೈಫ್ ಲಾಂಗ್ನ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕು. ಹಿಂದಿನ ಕಾಲದಲ್ಲಿ ಇವೆಲ್ಲ ಮಾಡ್ತಾ ಇದ್ರ ಖಂಡಿತ ಇಲ್ಲ. ಅದಕ್ಕೆ ತಕ್ಕಂತೆ ಆಯಾಯ ಸಂದರ್ಭಕ್ಕೆ ವೈದ್ಯಕೀಯ ಚಿಕಿತ್ಸೆ ಆಯುರ್ವೇದ ಮುಖಾಂತರ ಇರ್ತಿತ್ತು. ಆಯುರ್ವೇದದಲ್ಲಿ ಆಗದೇ ಇರುವಂಥದ್ದು ಭೂತ ವೈದ್ಯರು ಅಥವಾ ಕೆಲವೆಲ್ಲ ಆಧ್ಯಾತ್ಮ ಮಂತ್ರ ತಂತ್ರ ಯಂತ್ರಗಳಿಂದ ಪರಿಹಾರಗಳಾಗೋದು. ಇದನ್ನ ನೀವು ಮಾಡಿಕೊಂಡು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಎರಡನೇದಾಗಿ, ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಮದ್ದಿಡು ಕ್ರಿಯೆ ಆದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೇನೇನೆ ಯಾರಿಗಾದ್ರೂ ತಲೆಯ ಕೂದಲು ಅತ್ಯಂತ ಉದುರಿ ತಲೆ ಬುಡದಿಂದ ಕೂದಲು ಬರ್ತಾ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಎಣ್ಣೆ ಲಭ್ಯ ಇರುತ್ತೆ. ಅದರ ಮಿನಿಮಮ್ ಚಾರ್ಜಸ್ ಅಂತ ಇರುತ್ತೆ. ಅದನ್ನ ವಾಟ್ಸಪ್ ಮುಖಾಂತರ ನೀವು ಮೆಸೇಜ್ ಮಾಡಿ ನೀವು ತರಿಸ್ಕೋಬೋದು. ಯಾಕೆಂದ್ರೆ ಎಷ್ಟೋ ಬಾರಿ ಈ ತರ ಸಮಸ್ಯೆಗಳು ಆದಾಗ ಮನೆಯಲ್ಲಿ ಹಿರಿಯರು ನೋವು ಪಡ್ತಾರೆ. ನನ್ನ ಮಕ್ಕಳಿಗೆ, ನನ್ನ ಮಗನಿಗೆ ಮಕ್ಕಳಾಗಿಲ್ಲ ಅಥವಾ ನನ್ನ ಮಗಳಿಗೆ ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಮಕ್ಕಳಾಗಿಲ್ಲ, ಯಾಕೆ ಇವರಿಬ್ರು ಕಿತ್ತಾಡ್ತಾ ಇದ್ದಾರೆ, ಯಾಕೆ ಇವರಿಬ್ರು ಇದಾಗಿದ್ದಾರೆ, ಇವೆಲ್ಲವನ್ನು ನಾವು ಪಕ್ಕದಲ್ಲಿ ಇಟ್ಟು ಹಿರಿಯರ ಆಶೀರ್ವಾದ, ಕುಲದೇವರು, ಮನೆದೇವರ ಆಶೀರ್ವಾದ ಮುಖಾಂತರ ಸಂತಾನಕ್ಕೆ ಒಂದು ದಾರಿಯನ್ನ ಮಾಡಿಕೊಂಡು ಮುಂದಿನ ಏಳಿಗೆಗೆ, ಮುಂದಿನ ಪೀಳಿಗೆಗೆ ನಾವು ಒಂದು ದಾರಿಯನ್ನ ಮಾಡ್ಕೊಡ್ಬೇಕು. ಯಾಕಂದ್ರೆ ಎಷ್ಟೋ ಜನ ನಾವು ಬಂಜೆ ಅಂತ ಹೇಳ್ತಾರೆ, ಮೇಡಮ್ ನಮ್ಗೆ ಬಂಜೆ ಅಂತ ಹೇಳ್ತಾರೆ, ನಾವು ಇರೋದೇ ಬೇಡ, ನಾವು ಎಷ್ಟೋ ಸತಿ ಸೂಸೈಡ್ಗೆ ಪ್ರಯತ್ನ ಮಾಡಿದೀವಿ ಅಥವಾ ಹ್ಯಾಂಗ್ ಮಾಡ್ಕೊಳ್ಳೋ, ಈ ತರ ಎಲ್ಲ ಕೆಲವರು ಮಾತಾಡ್ತಾರೆ, ನೋವು ಮಾಡ್ಕೋತಾರೆ. ಅದರ ಬದಲು ನಮ್ಮ ಕರ್ಮದ ದಾರಿಯನ್ನ, ಬಂಧಕ ದಾರಿಯನ್ನ ನಾವು ಮುಗಿಸಿ ಸುಲಲಿತವಾಗಿ ಈ ನಾಲ್ಕು ಜನಕ್ಕೂ ಒಳ್ಳೇದ್ ಮಾಡಿ ನಮಗೂ ಒಳ್ಳೇದ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಸಮಯ ಆಯ್ತು, ಮುಗಿಸ್ತೀನಿ. ಹಾಗೆ ಇಂಥ ವಿಡಿಯೋನ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಮತ್ತೊಮ್ಮೆ ನಮಸ್ಕಾರಗಳು, ಧನ್ಯವಾದಗಳು.